Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರ್ತಿಕ ಮಾಸದ ಭಾನುವಾರ ತುಂಬ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ. ಒಂದು ಅಮಾವಾಸ್ಯೆಗೆ ಸಮನಾದಂಥ, ಈ ಅಮಾವಾಸ್ಯೆಗೆ ಸಮನಾದಂಥ ದಿನ ಅಂತ ಹೇಳಿದ್ರೆ ಭಾನುವಾರ. ಭಾನುವಾರವನ್ನು ಯಾವುದೇ ಕಾರಣಕ್ಕೂ ಕೂಡ ಗೊತ್ತಿರುವಂಥವರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಯಾವುದೋ ಒಂದು ಜೀವನದಲ್ಲಿ ತುಂಬ ಕೊರಗಾಟ ಅನ್ನೋದಿದೆ, ತುಂಬಾ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀವಿ, ಸಮಸ್ಯೆಗಳಿದೆ, ಆರೋಗ್ಯ ಸಮಸ್ಯೆಗಳಿದೆ, ಮನೆಯಲ್ಲಿ ತೊಂದರೆಗಳಿದೆ, ಈ ಥರ ಒಂದಷ್ಟು ಸಮಸ್ಯೆಗಳ ಮೂಟೆಯನ್ನು ಹೊತ್ಕೊಂಡು ಓಡಾಡ್ತಾ ಇದ್ದೀವಿ ಅನ್ನೋ ಥರ ನಿಮಗೇನಾದರೂ ಫೀಲ್ ಆಗ್ತಾಯಿದ್ರೆ ಭಾನುವಾರವನ್ನು ಚೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಭಾನುವಾರ ಈ ಪರಿಹಾರಕ್ಕೆ ತುಂಬಾ ಸೂಕ್ತವಾಗಿರುವಂಥ ದಿನ. ಒಂದೇ ಒಂದು ರೂಪಾಯಿ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಯಾಕಂದರೆ ಒಂದು ರೂಪಾಯಿ ಅನ್ನೋದು ತುಂಬ ಜನ ಈ ಒಂದು ರೂಪಾಯಿಯಿಂದ ಏನಾಗುತ್ತೆ ಅಂತ ಅಂದ್ಕೊಳ್ತೀವಿ. ನಾವು ಯಾವುದಕ್ಕೂ ಅಷ್ಟೇ ಮುಖ್ಯವಾಗಿ ಒಂದು ಅನ್ನುವ ಸಂಖ್ಯೆಯಿಂದ ಪ್ರಾರಂಭ ಮಾಡ್ತೀವಿ. ಒಂದು ರೂಪಾಯಿ ಅನ್ನೋದು ಅಷ್ಟೊಂದು ವಿಶೇಷತೆಯಿಂದ ಕೂಡಿರುತ್ತೆ. ಯಾವುದರಲ್ಲೂ ಅಷ್ಟೇ ನಾವು ಎಷ್ಟೇ ದೊಡ್ಡ ಮೊತ್ತವನ್ನು ತಗೊಳ್ಬೇಕಾದ್ರೂ, ಏನೇ ಒಂದು ಕೊಂಡ್ಕೊಳ್ಬೇಕಾದ್ರೂ ಕೂಡ ಒಂದು ರೂಪಾಯಿ ಕಡಿಮೆ ಆಗಿದೆ ಅಂತ ಹೇಳಿದ್ರೆ, ಅಥವಾ ನಮ್ಮ ಹತ್ರನೇ ಒಂದು ದೊಡ್ಡ ಅಮೌಂಟ್ ಇದೆ ಅಂತ ಹೇಳಿದ್ರೆ, ಅದರಲ್ಲಿ ಒಂದು ರೂಪಾಯಿ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅಷ್ಟು ದೊಡ್ಡ ಅಮೌಂಟ್ಗೆ ಅದು ವ್ಯಾಲ್ಯೂನೇ ಇರೋದಿಲ್ಲ. ಅಷ್ಟೊಂದು ಶಕ್ತಿ ತೂಗುವಂಥದ್ದು ಈ ಒಂದು ರೂಪಾಯಿ. ಒಂದು ರೂಪಾಯಿಯಿಂದ ಮಾಡುವಂಥ ಪರಿಹಾರ ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ನಮ್ಮ ನಂಬಿಕೆ ಅನ್ನೋದು ಮನುಷ್ಯನಿಗೆ ತುಂಬ ದೊಡ್ಡ ಶಕ್ತಿ. ಆ ಶಕ್ತಿಯನ್ನು ನಾವು ಪಡ್ಕೊಳ್ಬೇಕು ಅಂದರೆ ನಂಬಿಕೆ ಅನ್ನೋದು ಕಾಪಾಡ್ಕೊಳ್ಬೇಕು. ಯಾವುದೇ ಪರಿಹಾರ ಆಗಿರಬಹುದು, ಯಾವುದೇ ಕೆಲಸ ಕಾರ್ಯ ಆಗಿರಬಹುದು, ನಂಬಿಕೆ ಇಲ್ಲದಂಥದ್ದು ನಾವು ಏನೇ ಮಾಡೋಕ್ಕೋದ್ರೂ ಕೂಡ ಅದು ವ್ಯರ್ಥ ಆಗಿಬಿಡುತ್ತೆ. ಆದರೆ ನಂಬಿಕೆ ಅನ್ನೋದಿದ್ದಾಗ ನಾವು ಸೋಲಿನ ಅಂಚಿನಲ್ಲಿದ್ದರೂ, ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿದ್ದರೂ ಕೂಡ ನಂಬಿಕೆ ಇಟ್ಕೊಂಡಾಗ ನೋಡಿ ಎಷ್ಟೊಂದು ಆತ್ಮಸ್ಥೈರ್ಯ ಅನ್ನೋದು ನಮಗೆ ಬರುತ್ತೆ. ಏನೇ ಕಷ್ಟ ಬಂದರೂ ಕೂಡ ಅದನ್ನು ಜಯಿಸಿ ಮುಂದೆ ಹೋಗ್ತೀವಿ, ಈ ಕಷ್ಟ ಎಲ್ಲ ನಮ್ಗೆ ಕಷ್ಟನೇ ಅಲ್ಲ ಅಂತ ಅಂದ್ಕೊಳ್ತೀವಿ. ಇನ್ನು ನೋಡಿ, ನಾವು ಭಾನುವಾರ ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಯಾವುದೇ ಖರ್ಚಿಲ್ಲದೆ, ವೆಚ್ಚ ಇಲ್ಲದೆ ಹಾಗೂ ಸಮಯವನ್ನು ನಾವು ವ್ಯರ್ಥ ಮಾಡದೆ ಮಾಡಿಕೊಳ್ಳುವಂಥ ಪರಿಹಾರ ಇದಾಗಿದೆ. ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ನಿಮ್ಮ ಮನೆಯಲ್ಲಿ ಏನೇ ಸಮಸ್ಯೆಗಳು, ನಿಮ್ಮ ಕರಿಯರ್ ಲೈಫಲ್ಲಿ ಏನೇ ಸಮಸ್ಯೆ ಇದ್ದರೂ, ಅಥವಾ ಎಷ್ಟೋ ಜನ ಈ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಎಲ್ಲರೂ ಕೂಡ ಮಾಡ್ಕೊಳ್ಬಹುದು. ತುಂಬಾ ಅದ್ಭುತವಾದಂಥ ಒಂದು ಪರಿಹಾರ. ರಾತ್ರಿ ಒಂದು ರೂಪಾಯಿಯಿಂದ ಮಾಡ್ಕೊಳ್ಬೇಕು ಸ್ನೇಹಿತರೆ. ಒಂದು ರೂಪಾಯಿಯನ್ನು ಮೊದಲು ನಾವು ಕ್ಲೀನಾಗಿ ಅರಿಶಿಣದ ನೀರು ಅಥವಾ ಗಂಗಾಜಲ ಅದರಲ್ಲಿ ತೊಳೆದು ತಗೊಳ್ಬೇಕು. ಮರ್ತು ಬಿಟ್ಟು ಕೂಡ ಇದೇ ನಮ್ಮ ಹತ್ರನೇ ಅಲ್ವಾ ಅಂತಂದ್ಬಿಟ್ಟು ಹಾಗೇ ಎತ್ಕೊಂಡು ಬಿಡ್ತೀವಿ. ಆ ಥರ ಮಾಡೋದಕ್ಕೆ ಹೋಗ್ಬಿಡಿ. ಫಸ್ಟೇ ನೀವು ಕ್ಲೀನಾಗಿ ತೊಳೆದಿಟ್ಕೊಳ್ಳಿ. ಯಾಕಂದರೆ ಅದು ಎಷ್ಟೋ ಕೈ ಬದಲಾಯಿಸ್ಕೊಂಡು ಬಂದಿರುತ್ತೆ. ಆ ನೆಗೆಟಿವನ್ನು ದಾಟ್ಕೊಂಡು ಜಾಸ್ತಿ ಅಟ್ರ್ಯಾಕ್ಟ್ ಆಗೋದು ನೆಗೆಟಿವು. ಅದಕ್ಕೋಸ್ಕರ ನೆಗೆಟಿವು ಇರುತ್ತೆ, ಅದನ್ನು ನಾವು ಹೋಗ್ಲಾಡ್ಸೋದಕ್ಕೊಂದು ಪ್ರಕ್ರಿಯೆ ಅಂತ ಹೇಳಬಹುದು. ತೊಳೆದಿಟ್ಕೊಂಡ್ಮೇಲೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಎಷ್ಟೋ ಜನ ಒಂದು ಸಣ್ಣದಾಗಿ ಸೂಕ್ಷ್ಮತೆಯನ್ನು ಮರೆತು ಬಿಡ್ತಾರೆ. ನಿದ್ದೆ ಬರೋದಕ್ಕೆ ಮುಂಚೆನೇ ಈ ಪರಿಹಾರನ ಮಾಡ್ಕೊಂಡು ಬಿಡೋಣ, ತದನಂತರ ನಾವು ನಿದ್ದೆ ಬಂದರೆ ಹೋಗಬಹುದು ಅಂತಂದ್ಬಿಟ್ಟು ಅಷ್ಟೊತ್ತವರೆಗೂ ಒಂದು ಟಿ ವಿ ನೋಡುವಂಥದ್ದು, ಮೊಬೈಲ್ ನೋಡುವಂಥದ್ದು, ಮಾತಾಡುವಂಥದ್ದು, ಸಮಯ ಕಳೆಯುವಂಥದ್ದು, ಈ ರೀತಿ ತಪ್ಪನ್ನು ಮಾಡ್ತಾರೆ. ಇದು ಎಲ್ಲವೂ ಮುಗಿಸ್ಕೊಂಡು ಬಿಡಿ ಫಸ್ಟೇ. ಇನ್ನೇನು ನಾವು ನಿದ್ದೆಗೆ ಜಾರ್ತೀವಿ ಅನ್ನುವಾಗ ಮಾತ್ರ ಮಾಡಿಕೊಳ್ಳುವಂಥ ಪರಿಹಾರ ಇದಾಗಿರುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಬ್ರೈನ್ಗೆ ಸಬ್ಕಾನ್ಷಿಯಸ್ ಮೈಂಡು ರಾತ್ರಿ ನಿದ್ದೆ ನಾವು ಮಾಡ್ತಾ ಇದ್ದಾಗ ಎಚ್ಚರಿಕೆಯಿಂದ ಇರುತ್ತೆ. ನಾವು ಏನು ಕೇಳ್ತೀವಿ, ಏನು ಮಾತಾಡಿರ್ತೀವಿ, ದಿನ ಪೂರ್ತಿ ಏನಾಗಿರುತ್ತೆ ಅದನ್ನು ನಾವು ರಾತ್ರಿ ಏನಾದರೂ ಮೆಲುಕು ಹಾಕ್ಕೊಂಡು ಮಲ್ಕೊಂಡಾಗ ಅದೇ ನಮ್ಮ ಬ್ರೈನಲ್ಲಿ, ನಮ್ಮ ಮನಸ್ಸಲ್ಲಿ ಓಡಾಡ್ತಾ ಇರುತ್ತೆ. ಅದಕ್ಕೆ ಸಬ್ಕಾನ್ಷಿಯಸ್ ಮೈಂಡು ಎಚ್ಚರಿಕೆಯಿಂದ ಇರುತ್ತೆ. ಒಂದು ರೂಪಾಯಿಯನ್ನು ನೀವು ಇನ್ನೇನು ಮಲಗುವಾಗ ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಮುಷ್ಟಿ ಮಾಡಬೇಕು. ಮಾಡಿಬಿಟ್ಟು ನಿಮ್ಮ ಹೃದಯ ಇರುವಂಥ ಭಾಗದಲ್ಲಿ ಇಟ್ಕೊಂಡು ನಾವು ಏನು ಮಾಡ್ತಾಯಿದ್ದೀವಿ, ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅನ್ನೋದು ನಮಗಿಂತ ಚೆನ್ನಾಗಿ ಇನ್ನೊಬ್ರಿಗೆ ಗೊತ್ತಿರೋದಕ್ಕೆ ಸಾಧ್ಯನೇ ಇಲ್ಲ. ಹೇಳ್ಕೊಳ್ಳಿ ಎಲ್ಲವನ್ನು ಕ್ಲೀನಾಗಿ ಒಂದೊಂದೇ ಈ ರೀತಿಯ ಸಮಸ್ಯೆಗಳು ಬಗೆಹರಿಬೇಕು, ನಮ್ಮ ಕನಸು ನನಸಾಗಬೇಕು ಅಂತಂದ್ಬಿಟ್ಟು ಕೇಳ್ಕೊಂಡಿದ್ದೆ. ತದನಂತರ ಇದನ್ನು ಆ ಒಂದೊಂದು ರೂಪಾಯಿ ಕೂಡ ನಾವು ಈ ಪರಿಹಾರದಿಂದ ಮಾಡಿಕೊಳ್ಳುವಾಗ ಒಂದೊಂದು ರೂಪಾಯಿ ಅಲ್ಲ, ಸಾವಿರ, ಲಕ್ಷ ಈ ರೀತಿ ಕೂಡ ನಮ್ಮ ಜೀವನಕ್ಕೆ ಬರುವಂಥದ್ದಾಗುತ್ತೆ. ಅದೃಷ್ಟದ ರೂಪದಲ್ಲೂ ಕೂಡ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ, ಅದೃಷ್ಟದ ರೂಪದಲ್ಲಿ. ಇದನ್ನು ನೀವು ಕೇಳಿಕೊಂಡು ಆ ಒಂದು ರೂಪಾಯಿಯನ್ನು ನಿಮ್ಮ ತಲೆದಿಂಬಿನ ಕೆಳಗಿಟ್ಟು ಮಲ್ಕೊಳ್ಬೇಕು. ಮಾರನೆಯ ದಿನ ಇದನ್ನೇನು ಮಾಡಬೇಕು ಅಂದರೆ, ಮಾರನೇ ದಿನ ನೀವು ಬೇಕಾದರೆ ಕೆಲಸಕ್ಕೆ ಹೋಗುವಂಥವರು, ಹೊರಗಡೆ ಹೋಗುವಂಥವರು, ದೇವಸ್ಥಾನಗಳಿಗೆ ಹೋಗುವಂಥವರು ಅದನ್ನು ತಗೊಂಡು ಅದರ ಜೊತೆ ಇನ್ನಷ್ಟು ನಿಮಗೆ ಸೇರಿಸಿ ಕೊಡುವಂಥ ಒಂದು ಮನಸ್ಸು, ಶಕ್ತಿ ಅನ್ನೋದು ಇದೆ ಅಂತ ಹೇಳಿದ್ರೆ ನಿಮ್ಮ ಇಷ್ಟಕ್ಕನುಗುಣವಾಗಿ ಕೊಡಬಹುದು. ಇಲ್ಲ ಅಂದರೆ ನೀವು ಆ ಒಂದು ರೂಪಾಯಿಯನ್ನೇ ಯಾರಿಗಾದರೂ ದಾನ ಕೊಡಬಹುದು. ನಾವು ದಾನ ಕೊಟ್ಟಾಗ ಏನಾಗುತ್ತೆ ಅಂದರೆ ನಮ್ಮ ಎಲ್ಲ ಕಷ್ಟಗಳು ಕೂಡ ನಾವು ಮಾಡುವಂಥ ದಾನದಲ್ಲೇ ಹೋಗುತ್ತೆ. ತಗೊಂಡಿರುವಂಥವ್ರಿಗೂ ಒಳ್ಳೆಯದಾಗುತ್ತೆ, ಕೊಟ್ಟಿರುವಂಥವ್ರಿಗೂ ಕೂಡ ಬಹಳ ಒಳ್ಳೆಯದಾಗುತ್ತೆ. ನಾವು ಒಂದು ರೂಪಾಯಿ ಕೊಟ್ಟಿದ್ದೀವಿ ಅಂದರೆ ಹತ್ತು ರೂಪಾಯಿ ನಮ್ಮ ಕಡೆ ಬರುವಂತೆ ಮಾಡುತ್ತೆ. ದಾನಕ್ಕೆ ಅಷ್ಟೊಂದು ಶ್ರೇಷ್ಠತೆ, ಅಷ್ಟೊಂದು ಶಕ್ತಿ, ಬಲ ಅನ್ನೋದು ಇದೆ. ಅದಕ್ಕೋಸ್ಕರ ನಮ್ಮ ಕೈಯಲ್ಲಿ ಸಾಧ್ಯ ಆದಷ್ಟು ದಾನವನ್ನು ಮಾಡಬೇಕು ಅಂತ ಹೇಳುವಂಥದ್ದು. ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿ ಪರಿಹಾರಗಳು ಮಾಡಿಕೊಂಡಾಗ ತಪ್ಪದೇ ಮಾಡಿ ನೋಡಿ, ಇರುವಂಥ ಕಷ್ಟಗಳು ಬೇಗ ಬಗೆಹರಿದು ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಹುಡುಕ್ಕೊಂಡು ಮನುಷ್ಯನಿಗೆ ಬರುವಂಥದ್ದು. ಇದನ್ನು ಎಲ್ಲರೂ ಕೂಡ ಮಾಡ್ಕೊಂಡು ನೋಡಿ ಭಾನುವಾರದ ರಾತ್ರಿ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದಗಳು.